ಒಲವಿನ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಎರಡನೆಯ ಭಾನುವಾರದ ಚಿಂತನೆಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಚರ್ಚಿಸುವ ವಿಷಯ ಹೊಸ ಹೆಸರು, ಹೊಸ ಹಸಿರು. ಈ ಹೊಸ ಹೆಸರು ಮತ್ತು ಹೊಸ ಹಸಿರು ಎಂಬ ಈ ಒಂದು ಅರ್ಥದೊಂದಿಗೆ ನಮಗೆ ಇಂದು ಇರುವಂಥ ಎಲ್ಲ ವಾಚನಗಳ ಬಗ್ಗೆ ನಾವು ಚಿಂತಿಸೋಣ. ಯೆಶಾಯ ಪ್ರವಾದಿಯ ಗ್ರಂಥ ಅರವತ್ತೆರಡನೇ ಅಧ್ಯಾಯ ವಾಕ್ಯಗಳು ಒಂದರಿಂದ ಐದು, ಸಂತ ಪೌಲರು ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಹನ್ನೆರಡು ವಾಕ್ಯಗಳು ನಾಲ್ಕರಿಂದ ಹನ್ನೊಂದರವರೆಗೆ, ಅದೇ ರೀತಿ ಸಂತ ಯೋಹಾನರು ಬರೆದ ಶುಭ ಸಂದೇಶ ಅಧ್ಯಾಯ ಎರಡು ವಾಕ್ಯಗಳು ಒಂದರಿಂದ ಹನ್ನೊಂದರವರೆಗೆ. ಈ ಮೂರು ವಾಚನಗಳಲ್ಲಿ ನಾವು ನೋಡುವುದು ಏನೆಂದರೆ, ಹೇಗೆ ದೇವರು ನಮ್ಮನ್ನು ಹೊಸದಾಗಿ ಪುನಃ ಸೃಷ್ಟಿಸುತ್ತಾರೆ, ಹೊಸ ನಾಮದೊಂದಿಗೆ ನಾಮಾಂಕಿತ ಮಾಡುತ್ತಾರೆ ಮತ್ತು ಅದೇ ರೀತಿ ಹೊಸ ಚಿಗುರನ್ನ ಬೆಳೆಯಲು ನಾಂದಿಯನ್ನ ಅಥವಾ ದಾರಿಯನ್ನ ಹೇಗೆ ನಮಗಾಗಿ ಸರಾಗ ಮಾಡುತ್ತಾರೆ ಎಂಬುದನ್ನು ನಾವು ಈ ಮೂರು ವಾಚನಗಳಲ್ಲಿ ನೋಡುತ್ತೇವೆ. ಇವೆಲ್ಲವುಗಳನ್ನು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹೊಸ ಹೆಸರು ಮತ್ತು ಹೊಸ ಹಸಿರು. ಈ ಹೊಸ ಹೆಸರು ಮತ್ತು ಹೊಸ ಹಸಿರು ಎಂಬ ಈ ಭಾವನೆಯನ್ನ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ಮತ್ತು ಇನ್ನು ಇರುವ ಎರಡು ವಾಚನಗಳಲ್ಲಿ ನಾವು ಮೂರು ಅಂಶಗಳೊಂದಿಗೆ ನೋಡುತ್ತೇವೆ. ಅದೇನೆಂದರೆ ಹೊಸ ಬೆಳಕು, ಹೊಸ ನಾಮ ಮತ್ತು ಹೊಸ ಜೀವನ. ಈ ಹೊಸ ಬೆಳಕು, ಹೊಸ ಹೆಸರು ಮತ್ತು ಹೊಸ ಜೀವನ, ಈ ಮೂರು ಅಂಶಗಳನ್ನ ನಾವು ಒಟ್ಟಾಗಿ ನೋಡುವಾಗ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ನಾವು ತಿಳಿಯುವುದೇನೆಂದರೆ, ದೇವರು ತಮ್ಮ ಜನಾಂಗವನ್ನು ಎಂದೂ ತೊರೆಯುವುದಿಲ್ಲ. ಅವರಿಗಾಗಿ ಅವರ ಹೃದಯದಲ್ಲಿ ಒಂದು ಹೆಚ್ಚಿನ ರೀತಿಯ ಉತ್ತಮವಾದ ಕಾಳಜಿ ಇದೆ ಎಂಬುದನ್ನು ನಾವು ನೋಡುತ್ತೇವೆ. ಅದೇನೆಂದರೆ, ಪಲಾಯನಗೊಂಡಂತ ಅಥವಾ ಇನ್ನೊಬ್ಬ ದೇಶರ ದಾಸರಾದಂಥ ಇವರ ದಾಸತ್ವದಲ್ಲಿದ್ದ ಇವರನ್ನ ಪುನಃ ಬಿಡುಗಡೆ ಮಾಡಿ ಸ್ವಂತ ನಾಡಿಗೆ ಕರೆತಂದು ಅಲ್ಲಿ ಅವರನ್ನ ಬೆಳಕು ಬೆಳಗುತ್ತಾ ಅವರ ಜೀವನವನ್ನ ಹಸನಾಗಿಸುತ್ತಾ ಅವರಿಗೊಂದು ಹೆಸರನ್ನು ಕೊಡುತ್ತಾರೆ. ಅದೇನೆಂದರೆ ಎನ್ನ ಮನದೆನ್ನ ಅಥವಾ ಸುವಿವಾಹಿತೆ. ಈ ಎರಡು ಪದಗಳನ್ನು ನಾವು ನೋಡುವಾಗ ದಾಂಪತ್ಯದ ಉಪಮೇಯಗಳನ್ನ ಇಲ್ಲಿ ನಾವು ಕಂಡು ಅರಿಯುತ್ತೇವೆ. ಅದೇನೆಂದರೆ ಸರ್ವೇಶ್ವರನ ಮತ್ತು ಇಸ್ರಾಯೇಲರ ನಡುವಿನ ನಿಕಟ ಸಂಬಂಧವನ್ನ ಇದು ವಿವರಿಸುತ್ತದೆ. ಅದು ಆ ಸಂಬಂಧ ಹೇಗೆಂದರೆ, ದಾಂಪತ್ಯ ಜೀವನದಲ್ಲಿ ಗಂಡ ಮತ್ತು ಹೆಂಡತಿಯ ನಡುವೆ ಇರುವಂತ ಆ ಒಂದು ನಿಕಟ ಸಂಬಂಧ, ವಿಶ್ವಾಸದ ಸಂಬಂಧ ಮತ್ತು ಅದೇ ರೀತಿ ಅದನ್ನೇ ನಾವು ಇಸ್ರಾಯೇಲರ ಮತ್ತು ಸರ್ವೇಶ್ವರ ನಡುವೆ ಇರುವುದನ್ನ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ಇಂದು ನಾವು ನೋಡುತ್ತೇವೆ. ಹೇಗೆ ಸರ್ವೇಶ್ವರರು ಅವರನ್ನ ಹೊಸ ಬೆಳಕಿನಿಂದ ಕರೆತಂದು ಅವರ ಮಹಿಮೆಯನ್ನ ಹೆಚ್ಚಿಸಿ, ಘನತೆಯನ್ನ ಹೆಚ್ಚಿಸಿ, ಅವರ ಹಸ್ತದಲ್ಲಿ ಅವರ ರಾಜ ಅವರನ್ನ ರಾಜಮುಕುಟವಾಗಿ ಅಥವಾ ಕಿರೀಟವನ್ನಾಗಿ ಇಟ್ಟುಕೊಂಡು ತಮ್ಮ ಸ್ವಂತ ಹೃದಯದಿಂದ ಸ್ವಂತ ಹೃದಯದಲ್ಲಿ ಅವರನ್ನು ಹೆಚ್ಚು ಹೆಚ್ಚಾಗಿ ಉತ್ತಮ ಜೀವನದ ಕಡೆ ಮುನ್ನಡೆಸುತ್ತಾರೆ. ಅದು ಹೇಗೆಂದರೆ, ಹೇಗೆ ವರನು ವಧುವಿನಲ್ಲಿ ಆನಂದವನ್ನು ನೋಡುವಂತೆ ಅಥವಾ ಹಂಬಲಿಸುವಂತೆ, ಅದೇ ರೀತಿ ದಯಾಮಯ ಸರ್ವೇಶ್ವರರು ಕೂಡ ಇಸ್ರಾಯೇಲರಿ ಇಸ್ರಾಯೇಲರಲ್ಲಿ ಆನಂದಿಸುತ್ತಾರೆ ಎಂಬ ಮಾತುಗಳನ್ನ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಆದಾಗ್ಯೂ ಇಸ್ರಾಯೇಲರು ಇನ್ನು ಮುಂದೆ ಎಲ್ಲ ರಾಷ್ಟ್ರಗಳ ಮುಂದೆಯೂ ನಡುವೆಯೂ ಅದೇ ರೀತಿ ಎಲ್ಲ ಜನಾಂಗಗಳ ಎದುರಿಗೆ ಅಚ್ಚುಮೆಚ್ಚಿನ ಉತ್ತಮವಾದ ಸರ್ವೇಶ್ವರನಿಗೆ ಪರಮ ಪ್ರಿಯವಾದ ಜನಾಂಗವು ಮತ್ತು ರಾಷ್ಟ್ರವಾಗಿ ಬೆಳಗುತ್ತದೆ ಎಂಬ ಈ ಹೊಸ ಜೀವನ, ಈ ಒಂದು ಹೊಸ ಹೆಸರು ಮತ್ತು ಅದೇ ರೀತಿ ಹೊಸ ಬೆಳಕು, ಈ ಮೂರು ಅಂಶಗಳನ್ನ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ಇಂದು ನಾವು ನೋಡುತ್ತೇವೆ. ಇದನ್ನೇ ನಾವು ಎರಡನೇ ವಾಚನವಾಗಿ ಇಂದು ನಮಗೆ ಇರುವ ಸಂತ ಪೌಲರು ಕೊರಿಂಥಿಯವರ ಬರೆಗೆ ಬರ್ ಕೊರಿಂಥಿಯವರಿಗೆ ಬರೆದ ಮೊದಲನೇ ಪತ್ರದ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡುವುದೇನೆಂದರೆ, ಒಬ್ಬರೇ ಆತ್ಮರು, ಒಬ್ಬರೇ ದೇವರು ಮತ್ತು ಅದೇ ರೀತಿ ಒಬ್ಬರೇ ಸರ್ವೇಶ್ವರರು. ಈ ಮೂರು ಅಂಶಗಳಲ್ಲಿ ನಾವು ನೋಡುವುದೇನೆಂದರೆ, ಈ ಮೂರು ಪಿತಾ, ಸುತ ಮತ್ತು ಆತ್ಮ ದೇವರಲ್ಲಿ ನಮ್ಮ ನಮ್ಮೆಲ್ಲರನ್ನ ಒಂದೇ ಕುಟುಂಬದಂತೆ ಸ್ವೀಕರಿಸಿ ಅನೇಕ ಕೊಡುಗೆಗಳಿಂದ, ವರದಾನಗಳಿಂದ ನಮ್ಮ ಜೀವನವನ್ನ ಹಸನಾಗಿರುವ ಹಸನಾಗಿಸುವಂತ ಒಂದು ಸನ್ನಿವೇಶವನ್ನ ಸಂತ ಪೌಲರು ಕೊರಿಂಥಿಯವರಿಗೆ ಬರೆದ ಮೊದಲನೆಯ ಪತ್ರದಲ್ಲಿ ವಿವರಿಸಿ ಹೇಳುತ್ತಾ ಇದ್ದಾರೆ. ಅಂದರೆ ಒಂಬತ್ತು ವರದಾನಗಳು, ಅದರಲ್ಲಿ ಜ್ಞಾನೋಕ್ತಿಗಳು, ವಿದ್ಯೋಕ್ತಿಗಳು, ಅಗಾಧವಾದ ವಿಶ್ವಾಸ, ಅದೇ ರೀತಿ ಪ್ರಬೋಧನೆ ಮಾಡುವಂತ ಜ್ಞಾನ, ಈ ಪ್ರಬೋಧನೆಯನ್ನ ಅರ್ಥೈಸುವಂತ ವಿವರಣೆ ವಿವರಿಸುವಂತ ಆ ಒಂದು ಗುಣ, ಹೀಗೆ ಪರಾಕ್ರಮ ಶಕ್ತಿ, ಸ್ವಸ್ಥತೆಯನ್ನ ನೀಡುವಂತ ಶಕ್ತಿ, ಹೀಗೆ ಅನೇಕ ರೀತಿಯಲ್ಲಿ ದೇವರು ಲಭಿಸುವಂತಹ ಭಾಷೆಯ ಒಂದು ಕೊಡುಗೆ, ಆ ಭಾಷೆಯನ್ನು ಅರ್ಥೈಸುವಂತಹ ಇನ್ನೊಂದು ಕೊಡುಗೆ, ಹೀಗೆ ಅನೇಕ ವಿಧ ವಿಧದಲ್ಲಿ ರೀತಿಯಲ್ಲಿ ದಯಾಮಯ ದೇವರು ಕೊಡುಗೆಯಾಗಿ ಕೊಟ್ಟಂತ ಆತ್ಮರ ಆತ್ಮವು ನಮ್ಮಲ್ಲಿ, ಪವಿತ್ರಾತ್ಮರು ನಮ್ಮಲ್ಲಿ ಕೆಲಸವನ್ನ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಈ ಒಂದು ಕೆಲಸದೊಂದಿಗೆ ನಮ್ಮಲ್ಲಿರುವುದು ಒಂದೇ ಧ್ಯೇಯ, ಅದು ಏನೆಂದರೆ ಎಲ್ಲರ ಒಳಿತಿಗಾಗಿ, ಉತ್ತಮ ಜೀವನಕ್ಕಾಗಿ ನಾವು ದುಡಿಯಬೇಕು. ಹೇಗೆ ಉತ್ತಮವಾದುದನ್ನೇ ದಯಾಮಯ ದೇವರು ಇಸ್ರಾಯೇಲರಿಗೆ ನೀಡಿದರೋ ಅದೇ ರೀತಿ ಉತ್ತಮವಾದುದಕ್ಕಾಗಿ ನಾವು ಶ್ರಮಿಸಬೇಕು, ದುಡಿಯಬೇಕು ಎಂಬ ಆ ಒಂದು ಧ್ಯೇಯವನ್ನ ಎರಡನೆಯ ವಾಚನದಲ್ಲಿ ಇಂದು ನಾವು ನೋಡುತ್ತಾ ಇದ್ದೇವೆ. ಹೀಗೆ ಇದನ್ನೇ ಆ ದೇವರು ನಮಗೆ ದಯಪಾಲಿಸುವಂತ ಹೊಸ ಬೆಳಕು, ಇದೇ ನಮ್ಮ ಹೊಸ ಜೀವನ ಮತ್ತು ಇದೇ ನಮ್ಮ ಹೊಸ ನಾಮಾಂಕಿತ. ಅಂದರೆ ನಮ್ಮ ಎಲ್ಲ ಕೊಡುಗೆಗಳಲ್ಲಿ ಅಥವಾ ನಮಗೆ ದೊರೆತಂಥ ಕೊಡುಗೆಗಳ ಮುಖಾಂತರ ಮತ್ತು ಅದೇ ರೀತಿ ದೇವರ ಒಂದು ಸೇವೆಯನ್ನು ಮಾಡುವುದರಲ್ಲಿ ನಾವು ಒಂದೇ ಕುಟುಂಬದವರಾಗಿ, ಒಂದೇ ಜೀವದೊಂದಿಗೆ, ಒಂದೇ ಉಸಿರಿನೊಂದಿಗೆ ಅವರ ಸೇವೆ ಮಾಡಬೇಕು ಎಂಬುದನ್ನೇ ಈ ಒಂದು ಪತ್ರದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಇಂಥದ್ದನ್ನೇ ಶುಭ ಸಂದೇಶದಲ್ಲಿ ಸಂತ ಯೋವಾನರು ಗಲೀಲಿಯಾದ ಕಾನಾ ಊರಿನಲ್ಲಿ ಅಥವಾ ಕಾನಾದಲ್ಲಿ ನಡಿ ನಡೆದಂಥ ವಿವಾಹ ಸಂದರ್ಭದ ಆ ಒಂದು ಸನ್ನಿವೇಶದಲ್ಲಿ ನಡೆದಂಥ ಪವಾಡದೊಂದಿಗೆ ವಿವರಿಸುತ್ತಾ ಇದ್ದಾರೆ. ಅಂದರೆ ಸ ನೀ ಮಾಮೂಲಿ ನೀರು ಅಲ್ಲಿ ಒಂದು ರೀತಿಯ ದ್ರಾಕ್ಷರಸವಾಗಿ, ಉತ್ತಮವಾದ ದ್ರಾಕ್ಷರಸವಾಗಿ ಮಾರ್ಪಟ್ಟಂತ ಆ ಒಂದು ಪವಾಡ. ಈ ಒಂದು ಪವಾಡವನ್ನು ಮಾಡುವಾಗ ನಾವು ಅನೇಕ ರೀತಿಯ ಅಥವಾ ಪಾತ್ರಧಾರಿಗಳನ್ನ ನೋಡುತ್ತಾ ಇದ್ದೇವೆ. ಅಲ್ಲಿ ಸೇವಕರು ಇದ್ದಾರೆ, ಅದೇ ರೀತಿ ಪ್ರೇಷಿತರು ಇದ್ದಾರೆ, ಯೇಸುವಿನ ಹಿಂಬಾಲಕರು ಇದ್ದಾರೆ, ಯೇಸುವಿನ ತಾಯಿ ಮರಿಯಳು ಇದ್ದಾರೆ, ಮೇಲ್ವಿಚಾರಕನು ಇದ್ದಾನೆ, ಅದೇ ರೀತಿ ಯೇಸು ಕೂಡ ಇದ್ದಾರೆ. ಆಮಂತ್ರಣವನ್ನು ಪಡೆದುಕೊಂಡ ಇವರೆಲ್ಲರೂ, ಅದೇ ರೀತಿ ಆಮಂತ್ರಣವನ್ನು ಕೊಟ್ಟಂತ ಆ ಒಂದು ಮನೆಯವರು, ಹೀಗೆ ಈ ಒಂದು ಸಂಭ್ರಮದೊಂದಿಗೆ ವಿವಾಹದ ಸಂಭ್ರಮವನ್ನು ಆಚರಿಸುತ್ತಾ ಇರುವಾಗ ದ್ರಾಕ್ಷರಸದ ಕೊರತೆಯನ್ನ ತಾಯಿ ಮರಿಯಳು ಅರಿಯುತ್ತಾಳೆ. ತದನಂತರ ಯೇಸುವಿನ ಬಳಿ ಹೋಗಿ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಆತನಲ್ಲಿ ಬೇಡುತ್ತಾಳೆ. ಅಲ್ಲಿ ದ್ರಾಕ್ಷರಸ ಇಲ್ಲ ಅಥವಾ ದ್ರಾಕ್ಷರಸ ಮುಗಿದು ಹೋಗಿದೆ ಎಂದು ತಿಳಿಸುವಾಗ ಪ್ರಭು ಯೇಸು ಅದನ್ನು ಆಲಿಸುತ್ತಾರೆ. ಆಲಿಸುವಾಗ ಅಲ್ಲಿ ನಡೆಯುವಂಥ ಸಂಭಾಷಣೆಯನ್ನು ಕೂಡ ಯೇಸುವಿನ ಹಿಂಬಾಲಕರು ಗಮನಿಸುತ್ತಾರೆ. ಅದರೊಂದಿಗೆ ತದನಂತರ ಯೇಸು ತಾಯಿಯು ಸೇವಕರಿಗೆ ಹೇಗೆ ಹೇಳುತ್ತಾಳೋ ಅದರಂತೆಯೇ ಯೇಸು ಸೇವಕರಿಗೆ ಅಪ್ಪಣೆ ಮಾಡುತ್ತಾರೆ. ಅಲ್ಲಿರುವ ಕಲ್ಲು ಬಾನೆಗಳಿಂದ ನೀರನ್ನು ತುಂಬಿಸಿದಾಗ ಪ್ರಭು ಯೇಸು ಹೇಳಿದಂತೆ ಅದನ್ನ ಇತರರಿಗೆ ಹಂಚುವ ಹಂಚುತ್ತಾರೆ. ಹಂಚಿದಾಗ ಅದು ಉತ್ತಮವಾದ ದ್ರಾಕ್ಷರಸವಾಗಿ ಮಾರ್ಪಟ್ಟಿರುತ್ತದೆ. ಈ ಒಂದು ಅನುಭವವನ್ನ, ಈ ಒಂದು ಹೇಳಿಕೆಯನ್ನ ಆ ಒಂದು ಮನೆಯ ಔತಣವನ್ನು ನೀಡಿದ ಅಥವಾ ಆಮಂತ್ರಣವನ್ನು ನೀಡಿದ ಔತಣದ ಮೇಲ್ವಿಚಾರಕನ ಬಾಯಿಯ ಮುಖಾಂತರವೇ ಅಲ್ಲಿ ನಾವು ಕೇಳುತ್ತೇವೆ ಮತ್ತು ನೋಡುತ್ತೇವೆ. ಇಲ್ಲಿ ನಾವು ತಿಳಿಯಬೇಕಾದುದು ಇಷ್ಟೇ, ಒಂದು ಕಠಿಣವಾದ ಸಂದರ್ಭದಲ್ಲಿ ಯಾವಾಗ ವ್ಯಥೆಗೆ ಒಳಗಾಗುವಂತ, ಸಂಕಷ್ಟಕ್ಕೆ ಸಿಲುಕುವಂತ ಒಂದು ಸಂದರ್ಭವನ್ನ ತಾಯಿ ಮರಿಯಳು ಅರಿತು ಆ ಒಂದು ಸಂದರ್ಭವು ಹರ್ಷದಾಯಕವಾಗಬೇಕಾದರೆ ಆಕೆ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಪ್ರಭು ಯೇಸುವಿನಲ್ಲಿ ಬೇಡುವಂತಹ ಸನ್ನಿವೇಶ. ನಾವು ಇದನ್ನು ಕೂಡ ಕಲಿಯಬೇಕು. ಅದೇನೆಂದರೆ ತಾಯಿಯ ಮರಿ ಮರಿಯಳ ಬಳಿ ನಾವು ಹೋಗಬೇಕು, ಕಾರಣ ಆಕೆ ನಮ್ಮ ಬಳಿ ಇದ್ದಾಳೆ. ಅದೇ ರೀತಿ ಯೇಸು ನಮ್ಮ ಮಧ್ಯದಲ್ಲಿ ಇದ್ದಾರೆ. ಪವಿತ್ರಾತ್ಮರ ಆತ್ಮದೊಂದಿಗೆ ದೇವರು ನಮ್ಮ ಒಳಗಿದ್ದಾರೆ ಮತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ. ನಮ್ಮ ಹೃದಯವನ್ನು, ನಮ್ಮ ದೇಹವನ್ನು ಅವರು ಅವತರಿಸಿದ್ದಾರೆ. ಹೀಗೆ ನಾವು ಏನು ಬೇಡಬೇಕೋ ಅದನ್ನು ತಾಯಿಯ ಮರಿಯ ಸಹಾಯದಿಂದ ಪ್ರಭು ಯೇಸುವಿನಲ್ಲಿ ಬೇಡಲು ದೇವರು ನಮಗೆ ಶಕ್ತಿಯನ್ನು ಒದಗಿಸಿದ್ದಾರೆ. ಇಂಥ ಗುರಿಯನ್ನೇ ನಾವು ಮಾಡಿಕೊಂಡಾಗ, ಇದನ್ನೇ ನಮ್ಮ ದೇಹವನ್ನಾಗಿ ನಾವು ಸ್ವೀಕರಿಸಿಕೊಂಡಾಗ ನಮ್ಮ ಜೀವನ ಹೊಸ ಚಿಗುರಾಗುತ್ತದೆ, ಹೊಸ ಬೆಳಕಿನಿಂದ ಕೂಡುತ್ತದೆ ಮತ್ತು ಅದೇ ರೀತಿ ಹೊಸ ಮನುಷ್ಯರಾಗಿ ಹೊಸ ನಾಮದೊಂದಿಗೆ ದೇವರ ಸೇವೆಗಾಗಿ ಸಮರ್ಪಿತರಾದ ವ್ಯಕ್ತಿಗಳಾಗುವಂತೆ ನಾವು ಮಾರ್ಪಡುತ್ತೇವೆ. ಆದ್ದರಿಂದ ಪ್ರಿಯರೇ, ಈ ಹೊಸ ಹೆಸರು ಮತ್ತು ಅದೇ ರೀತಿ ಹೊಸ ಹಸಿರು ಎಂಬುದು ದೇವರು ಕೊಡುವ ವರದಾನದಿಂದ, ಉತ್ತಮವಾದ ವರದಾನಗಳಿಂದ ಸಾಧ್ಯವಾಗುತ್ತದೆ. ಈ ಸಾಧ್ಯ ಈ ಸಾಧ್ಯತೆ ನಮ್ಮಲ್ಲಿಯೂ ನೆರವೇರಲಿ ಮತ್ತು ಈ ಸಾಧ್ಯತೆಯನ್ನು ನಾವು ಅನುಭವಿಸಲು ದಯಮಯ ದೇವರಲ್ಲಿ ಬೇಡುತ್ತಾ ಸದಾ ತಾಯಿಯ ಬಳಿಗೆ ಹೋಗುವಂತಹ ಹಂಬಲವು ನಮ್ಮಲ್ಲಿ ಹೆಚ್ಚಲಿ. ಈ ಒಂದು ಹಂಬಲ ಹೆಚ್ಚಿಸಲೆಂದು ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸುವ, ಅದೇ ರೀತಿ ನಮ್ಮನ್ನೇ ನಾವು ಅವರ ಶಕ್ತಿಯ ಪಾದದಡಿಗೆ ಸಮರ್ಪಿಸುವ. ಆಮೇನ್.